ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ವಿಯೆಟ್ನಾಂ ವೀಸಾದ ಬಗ್ಗೆ ಮಾತಾಡೋಣ. Vietnam is a very beautiful country. ಇಂಡಿಯನ್ಸ್ಗೆ Vietnam visit ಮಾಡಬೇಕಂದ್ರೆ ಈ ವೀಸಾ ಬೇಕು. ಸೊ ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ವೀಸಾ ಪ್ರೋಸೆಸ್ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಹೇಗೆ ಅಪ್ಲೈ ಮಾಡೋದು, ಯಾವ ವೆಬ್ಸೈಟ್, ಎಷ್ಟು ಪ್ರೈಸ್, ಯಾವುದೆಲ್ಲ ವೇಯಲ್ಲಿ ವಿಯೆಟ್ನಾಂ ಎಂಟ್ರಿ ಆಗ್ಬೋದು, ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
So let's get started ನಾವು. ನೀವು ವಿಯೆಟ್ನಾಂ ವೀಸಾಕ್ಕೆ ಈ ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕು. ಅದು ವೆಬ್ಸೈಟ್ ಹೆಸರು Vietnam National Electronic Visa System. So ಇದನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡಿ, ಇದೇ URL evisagovernment.vn. So ಈ ವೆಬ್ಸೈಟ್ಗೆ ಹೋದರೆ ನಿಮಗೆ ಇಲ್ಲಿ ವಿಯೆಟ್ನಾಂ ವೀಸಾ ಅಂತ ಇದೆ, ಇಲ್ಲಿ ಅಪ್ಲೈ ನಾವು ಅಂತಿದೆ, ಇದನ್ನ ಕ್ಲಿಕ್ ಮಾಡಿ. ಸೊ ಒಂದ್ಸತಿ ನೀವು ಇದನ್ನ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಯಾವುದೆಲ್ಲ ರೀತಿಯಲ್ಲಿ ನೀವು ವಿಯೆಟ್ನಾಂ ಎಂಟರ್ ಆಗ್ಬೋದು ಅಂತ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. So you can enter Vietnam by land border or air borders ಅಥವಾ ಸಿ ಬಾರ್ಡರ್. ಸೊ ಮೂರು ಥರದಲ್ಲಿ ಸಹ ನೀವು ವಿಯೆಟ್ನಾಂಗೆ ಎಂಟರ್ ಆಗ್ಬೋದು. ಯೂಶ್ವಲಿ ಇಂಡಿಯನ್ಸ್ ಏರ್ ಬಾರ್ಡರಲ್ಲಿ ಎಂಟರ್ ಆಗ್ತಾರೆ ಥ್ರೂ ಏರ್. ಸೊ ಇಲ್ಲಿ ಲಿಸ್ಟ್ ಆಫ್ ಏರ್ಪೋರ್ಟ್ಸ್ ಇದೆ. ಈ ಏರ್ಪೋರ್ಟ್ಸಲ್ಲಿ ನೀವು ಎಂಟರ್ ಆದರೆ ಮಾತ್ರ ನಿಮಗೆ ವಿಯೆಟ್ನಾಮ್ಗೆ ಎಂಟ್ರಿ ಕೊಡ್ತಾರೆ ಈ ವೀಸಾದ ಮೇಲೆ. ಇಲ್ಲಿ ನೀವು ಈ ಎರಡು ಬಾಕ್ಸನ್ನು ಟಿಕ್ ಮಾರ್ಕ್ ಮಾಡಿ, confirm compliance with Vietnamese law upon entry and confirmation reading carefully instructions and having completed the application. ಇದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಹೋದರೆ ನಿಮಗೆ ಅಪ್ಲಿಕೇಶನ್ ಲಿಸ್ಟ್ ಸಿಗುತ್ತೆ. ಇಲ್ಲಿ ಈ ಅಪ್ಲಿಕೇಶನ್ ಫಾರ್ಮನ್ನು ನೀವು ಇವಾಗ ಫಿಲ್ ಮಾಡಬೇಕಾಗ್ತದೆ. ಓಕೆ, ಸೊ ಒಂದ್ಸತಿ ನೀವು ಅಪ್ಲಿಕೇಶನ್ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಫಸ್ಟ್ಲಿ ನಿಮ್ಮ ಫೋಟೋಗ್ರಾಫ್ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಅಪ್ಲೋಡ್ ಮಾಡಬೇಕು, ಮತ್ತು ನಿಮ್ಮ ಪಾಸ್ಪೋರ್ಟ್ ಇದ್ದು ಫಸ್ಟ್ ಪೇಜನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಫೋಟೋ, ಇಲ್ಲಿ ಫೋಟೋದು ಸ್ಪೆಸಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ, ಯಾವ ಸೈಜಲ್ಲಿ ಇರಬೇಕು ಅಂತ. The photo should be 4 into 6 centimeter, JPG ಅಥವಾ ಏನೋ ಈ ಎಲ್ಲ ಫಾರ್ಮೆಟಲ್ಲಿ ನೀವು ಫೋಟೋನ ಹಾಕಬೇಕು. ಮತ್ತು ಅದು ಲೆಸ್ ದೆನ್ 2 MB ಇರಬೇಕು. ಮತ್ತು ಫೋಟೋಗೆ ಹೇಗೆ ನೀವು ಫೋಟೋ ಹೇಗೆ ತೆಗೆಸ್ಕೊಳ್ಬೇಕು ಅಂತ ಸಹ ನೀವು ಇಲ್ಲಿ ಇನ್ಸ್ಟ್ರಕ್ಷನ್ ಇದೆ. ನೀವು ಸ್ಟ್ರೈಟ್ ಫೇಸಿಂಗ್ ಇರಬೇಕು, no hat, no glasses, formal clothes ಹಾಕಿರಬೇಕು ಮತ್ತು ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು ಫೋಟೋದಲ್ಲಿ. So these are the requirements. ನಿಮ್ಮದು ಫೋಟೋಸ್ ರೆಡಿ ಇದ್ದ ಕೂಡಲೇ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಈಗ ನಾನು ಒಂದು ಡಮ್ಮಿ ಫೋಟೋವನ್ನು ಅಪ್ಲೋಡ್ ಮಾಡ್ತೇನೆ. So let me upload the dummy photo. Mister Bean ಇದ್ದು ಫೋಟೋ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ ನಾನು. And also I am choosing the Mister Bean passport. Okay, so ಇಲ್ಲಿ ಮಿಸ್ಟರ್ ಬೀನ್ ಪಾಸ್ಪೋರ್ಟ್ ಅಪ್ಲೋಡ್ ಮಾಡಿದ್ದೇನೆ. ಒಂದ್ಸತಿ ನೀವು ಇದನ್ನ ಅಪ್ಲೋಡ್ ಮಾಡಿದ ಮೇಲೆ ನಿಮ್ಮ ಫೋಟೋ ಮತ್ತು ಈ ಪಾಸ್ಪೋರ್ಟಲ್ಲಿರುವ ಫೋಟೋವನ್ನು ಅದು ಮ್ಯಾಚ್ ಮಾಡ್ತದೆ. ಸೊ ಎಷ್ಟು ಮ್ಯಾಚ್ ಇದೆ ಅಂತ ಹೇಳುತ್ತೆ. So it's 84% match. So I can proceed now. Okay, ನೀವು ಪ್ಲೀಸ್ ನಿಮ್ಮ ಪಾಸ್ಪೋರ್ಟ್ ಮತ್ತು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಸನ್ನು ಅಪ್ಲೋಡ್ ಮಾಡಿ. ನೆಕ್ಸ್ಟ್ ನೀವು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಇಲ್ಲಿ ಫಿಲ್ ಔಟ್ ಮಾಡಬೇಕು. ಈ ಪರ್ಸ್ನಲ್ ಇನ್ಫಾರ್ಮೇಷನ್ ಏನಿದೆ ಅದು ನಿಮ್ಮ ಪಾಸ್ಪೋರ್ಟಿಗೆ ಮ್ಯಾಚ್ ಆಗಬೇಕು. ಸೊ ಏನು ಹೆಸರು ನೀವು ಪಾಸ್ಪೋರ್ಟಲ್ಲಿ ಕೊಟ್ಟಿದ್ದೀರಾ ಅದನ್ನೇ ಇಲ್ಲಿ ಪ್ಲೀಸ್ ರಿಪೀಟ್ ಮಾಡಿ. ಸೊ ಸರ್ ನೇಮ್ ಇದು ಈ ಪಾಸ್ಪೋರ್ಟ್ ಪ್ರಕಾರ it's mister. Middle name ಅಥವಾ given name or the first name ಇಲ್ಲಿ ಬರೀಬೇಕು. Let's me write it as Bean, Mister Bean. Date of birth ಸುಮ್ಮನೆ ಒಂದು ಹಾಕ್ತೀನಿ ಇವಾಗ. ಸೊ ನೀವು ನಿಮ್ಮ ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಿ ಇಲ್ಲಿ. ನೆಕ್ಸ್ಟ್ ಸೆಕ್ಸ್ ಏನು ಅಂತ ಬರೀಬೇಕು, male or female. So let me write it as male. Nationality India. ಇಲ್ಲಿ ಐಡೆಂಟಿಟಿ ಕಾರ್ಡ್ ಏನು ಫಿಲ್ ಮಾಡಬೇಕಾಗಿಲ್ಲ because it's not star mark. Email address, so you can give your valid email address. ಈಗ ನಾನು ಸುಮ್ಮನೆ ಒಂದು ಕೊಡ್ತೀನಿ, abc@gmail.com. Okay, then ನಿಮ್ಮ ರಿಲಿಜನ್ ಏನು ಅಂತ ಹಾಕಬೇಕು. Let me add it as Hindu. Place of birth, ಏನು ಪ್ಲೇಸ್ ಆಫ್ ಬರ್ತ್ ಇದೆ ನಿಮ್ಮದು ಅದನ್ನು ಪ್ಲೀಸ್ ಎಂಟರ್ ಮಾಡಿ. ನಿಮ್ಮ ಪಾಸ್ಪೋರ್ಟಲ್ಲಿ ಏನಿದೆ ಅದನ್ನೇ ಎಂಟರ್ ಮಾಡಿ. Let me write it as Mumbai ನಾವು. ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಪುನಃ ರಿಪೀಟ್ ಮಾಡೋಕ್ಕೆ ಹೇಳಿದ್ದಾರೆ. So gmail.com. Make sure ಈ ಎಲ್ಲ ಇನ್ಫಾರ್ಮೇಷನ್ ನಿಮ್ಮ ಪಾಸ್ಪೋರ್ಟಿಗೆ ಮ್ಯಾಚ್ ಆಗಿದೆ, especially your name, given name, nationality ಮತ್ತು place of birth and date of birth. ಇವೆಲ್ಲ ನಿಮ್ಮ ಪಾಸ್ಪೋರ್ಟಿಗೆ ಮ್ಯಾಚ್ ಆಗಬೇಕು, ಪಾಸ್ಪೋರ್ಟಲ್ಲಿರುವ ಇನ್ಫಾರ್ಮೇಷನ್ಗೆ. Next, have you ever used any other passport to enter it to Vietnam? Usually no. ನೀವೇನಾದರೂ ಬೇರೆ ಪಾಸ್ಪೋರ್ಟ್ ಯೂಸ್ ಮಾಡಿದರೆ ಅಲ್ಲಿ ಇನ್ಫಾರ್ಮೇಷನ್ ಬರಿಬೋದು ಎಸ್ ಅಂತ ಕೊಟ್ಟು. Then do you have multiple nationalities? No. Violation of Vietnamese law or regulation, if any? No. ಈಗ second information, requested information. So ಯಾವ ವೀಸಾ ಟೈಪ್ ಬೇಕು ಅಂತ. You can either apply for single entry visa or multiple entry. Single entry ಅಂದರೆ ನೀವು ಒಂದ್ಸತಿ ಎಂಟರ್ ಆಗಿ ಹೊರಗಡೆ ಬಂದರೆ ಮತ್ತೆ ಪುನಃ ವಿಯೆಟ್ನಾಂ ಆ ಸೇಮ್ ವೀಸಾದಲ್ಲಿ ಎಂಟರ್ ಆಗೋಕ್ಕಾಗಲ್ಲ. ಸೇಮ್ ಕಂಟ್ರಿಗೆ ಎರಡು ಸತಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಸೇಮ್ ಟ್ರಿಪ್ಪಲ್ಲಿ ನೀವು ಫಸ್ಟ್ ವಿಯೆಟ್ನಾಮಿಂದ ಒಂದು ಸಿಟಿಗೆ ಹೋಗ್ತೀರಾ, ಮತ್ತು ಅಲ್ಲಿಂದ ಕಂಬೋಡಿಯಾ ಹೋಗ್ತೀರಾ ಅಂದ್ಕೊಳ್ಳಿ. ನೆಕ್ಸ್ಟ್ ಪುನಃ ವಿಯೆಟ್ನಾಮಿಗೆ ಬರ್ತೀರಾ ಬೇರೆ ಸಿಟಿಗೆ ಅಂದ್ಕೊಳ್ಳಿ. ಆಗ ನಿಮಗೆ ಮಲ್ಟಿಪಲ್ ಎಂಟ್ರಿ ವೀಸಾ ಬೇಕಾಗುತ್ತೆ. So based on your requirement ನೀವು ಸಿಂಗಲ್ ಎಂಟ್ರಿಯಾ ಮಲ್ಟಿಪಲ್ ಎಂಟ್ರಿಯಾ ಅಂತ ಇಲ್ಲಿ ಹಾಕಿ. For now I will select single entry. ಮತ್ತು ಯಾವಾಗದಿಂದ ಯಾವಾಗ ತನಕ ನಿಮಗೆ ವೀಸಾ ಬೇಕು ಅಂತ ಇಲ್ಲಿ ಕೇಳ್ತಾರೆ. ಅಂದರೆ ಯಾವಾಗ ನೀವು ವಿಯೆಟ್ನಾಂ ಎಂಟರ್ ಮಾಡ್ತೀರಾ ಮತ್ತು ಎಕ್ಸಿಟ್ ಮಾಡ್ತೀರಾ ಅಂತ. ಈಗ ನಾನು ಒಂದು ಡಮ್ಮಿ ಡೇಟ್ಸ್ ಕೊಡ್ತೇನೆ. For example 11th February to 15th February. Okay, so 11th to 15 ಅಂದರೆ 11ತಿಗೆ ನೀವು ವಿಯೆಟ್ನಾಂ ಎಂಟರ್ ಆಗ್ತೀರಾ ಮತ್ತು 15ತಿಗೆ ನೀವು ವಿಯೆಟ್ನಾಮನ್ನು ಬಿಡ್ತೀರಾ ಅಂತ ಅರ್ಥ. ನೆಕ್ಸ್ಟ್ ನೀವು ನಿಮ್ಮ ಪಾಸ್ಪೋರ್ಟ್ ಇನ್ಫಾರ್ಮೇಷನ್ ಇಲ್ಲಿ ಬರೀಬೇಕು. ಸೊ ಪಾಸ್ಪೋರ್ಟ್ ನಂಬರ್ ಈಗ 000 ಅಂತಲೇ ಬರೀತೇನೆ. ನಿಮ್ದು ಏನು ಪಾಸ್ಪೋರ್ಟ್ ನಂಬರ್ ಇದೆ ಅದನ್ನ ಪ್ಲೀಸ್ ಎಂಟರ್ ಮಾಡಿ ಇಲ್ಲಿ. ಪ್ಲೇಸ್ ಆಫ್ ಇಶ್ಯೂ ಅಥವಾ ಇಶ್ಯೂಯಿಂಗ್ ಅಥಾರಿಟಿ ಯಾರು ಅಂತ ಬರೀರಿ. ಪ್ಲೇಸ್ ಆಫ್ ಇಶ್ಯೂ ಈಗ ಬ್ಯಾಂಗ್ಳೂರು ಅಂತ ಬರಿತೀನಿ. ಬ್ಯಾಂಗ್ಳೂರಲ್ಲಿ ಇಶ್ಯೂ ಆಗಿದ್ದರೆ ಬ್ಯಾಂಗ್ಳೂರು, ಅಥವಾ ಮಂಗಳೂರಲ್ಲಿ ಇಶ್ಯೂ ಆಗಿದ್ದರೆ ಮಂಗಳೂರು, ಈ ಥರ ಯಾವ ಪ್ಲೇಸಲ್ಲಿ ಇಶ್ಯೂ ಆಗಿದೆ ಪಾಸ್ಪೋರ್ಟ್ ಆ ಡೀಟೇಲನ್ನು ಇಲ್ಲಿ ಬರೀಬೇಕು ನೀವು. ನೆಕ್ಸ್ಟ್ ಯಾವ ಟೈಪ್ ಪಾಸ್ಪೋರ್ಟ್ ಇದು, is it ordinary, diplomatic passport, official passport ಅಂತ. Usually common people uses ordinary passport, so let me choose ordinary passport. ಮತ್ತು ನಿಮ್ಮದು ಪಾಸ್ಪೋರ್ಟ್ ಯಾವಾಗ ಇಶ್ಯೂ ಮಾಡಿದ್ದಾರೆ ಮತ್ತು ಎಕ್ಸ್ಪೈರಿ ಡೇಟ್ ಬರಿಬೇಕಾಗುತ್ತೆ. If you want to enter Vietnam, at least 6 month validity ಇರಬೇಕು ನಿಮ್ಮ ಪಾಸ್ಪೋರ್ಟಲ್ಲಿ. Let me just choose This is my passport issue date and expiry date. Let me change the year. Okay, so these are my passport issue date and the expiry date. ಇದಾದಮೇಲೆ next, do you have any other valid passport? Usually no, only one passport ಇರುತ್ತೆ. ಮತ್ತು ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ನೀವು ಹಾಕಬೇಕಾಗುತ್ತೆ. ಫಸ್ಟ್ಲಿ ನಿಮ್ಮ ಪರ್ಮನೆಂಟ್ ರೆಸಿಡೆನ್ಷಿಯಲ್ ಅಡ್ರೆಸ್ ಬರೀಬೇಕು. ಸೊ ಪರ್ಮನೆಂಟ್ ಅಡ್ರೆಸ್ ನಿಮ್ಮ ಪಾಸ್ಪೋರ್ಟಲ್ಲಿ ಏನಿದೆ ಆ ಅಡ್ರೆಸ್ಸನ್ನು ಕೊಡಿ. ಪಾಸ್ಪೋರ್ಟ್ ಸೆಕೆಂಡ್ ಲಾಸ್ಟ್ ಪೇಜಲ್ಲಿ ನಿಮ್ಮ ಅಡ್ರೆಸ್ ಇರುತ್ತೆ, ಅದನ್ನು ಕೊಡಿ. ಈಗ ಸುಮ್ಮನೆ ನಾನೊಂದು ಬರೀತೇನೆ. Next, contact address. This can be your permanent address or ನಿಮ್ದು ಯಾವುದಾದ್ರು ಇವಾಗ ನೀವು ಇರುವ ಅಡ್ರೆಸ್ ಬೇರೆ ಇದ್ದರೆ ರೆಸಿಡೆನ್ಷಿಯಲ್ ಅಡ್ರೆಸ್ ಅದನ್ನ ಕೊಡ್ಬೋದು, ಅಥವಾ ಪರ್ಮನೆಂಟ್ ಅಡ್ರೆಸ್ಸನ್ನೇ ಕಾಪಿ ಮಾಡ್ಬೋದು. ಸುಮ್ಮನೆ ಒಂದು ಅಡ್ರೆಸ್ ಕೊಡ್ತಾ ಇದ್ದೀನಿ. Okay, then your telephone number. Next ನಿಮ್ಮ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಬರೀಬೇಕಾಗುತ್ತೆ. ನೀವು ನಿಮ್ಮ ಫ್ರೆಂಡ್ಸ್ ಇದ್ದು ಅಥವಾ ರಿಲೇಟಿವ್ಸ್ ಇದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದು. ಬಟ್ ನಿಮ್ಮ ಜೊತೆ ಯಾರಾದರೂ ಟ್ರಾವೆಲ್ ಮಾಡ್ತಾ ಇದ್ದರೆ ಆ ಪರ್ಸನ್ ಇದು ಕಾಂಟ್ಯಾಕ್ಟ್ ನಂಬರ್ ಕೊಡಬೇಡಿ ಆ್ಯಸ್ ಎ ಎಮರ್ಜೆನ್ಸಿ ಕಾಂಟ್ಯಾಕ್ಟ್. ಯಾರು ಇಂಡಿಯಾದಲ್ಲಿದ್ದಾರೆ ಅವ್ರದ್ದು ಕೊಡಿ. It can be your father, mother, anyone, friend. So ಸುಮ್ಮನೆ ಒಂದು ಹೆಸರು ಕೊಡ್ತೀನಿ. ಅವ್ರದ್ದು ರೆಸಿಡೆನ್ಷಿಯಲ್ ಅಡ್ರೆಸ್ ಬ್ಯಾಂಗಲೂರ್, ಅವರ ಫೋನ್ ನಂಬರ್, then relationship ಏನು ಅಂತ let me give friend. Next occupation. So ನಿಮ್ಮ ಆಕ್ಯುಪೇಷನ್ ಏನು ಅಂತ ಇಲ್ಲಿ ಫಿಲ್ ಮಾಡಬೇಕು. So it is not the mandatory one, ಇಲ್ಲಿ ರೆಡ್ ಸ್ಟಾರ್ ಮಾರ್ಕ್ ಹಾಕಿಲ್ಲ, ಆದ್ದರಿಂದ ನೀವು ಈ ಇನ್ಫಾರ್ಮೇಷನ್ ಕೊಡದಿದ್ರೂ ನಡೆಯುತ್ತೆ, ಬಟ್ ಕೊಟ್ಟರೆ ಒಳ್ಳೆಯದು. So you can fill what is your occupation, occupation information, company ಹೆಸರೇನು ಅಂತ, ನಿಮ್ಮದು ಪೊಸಿಷನ್ ಏನು ಅಂತ, ನಿಮ್ಮ ಕಂಪನಿ ಅಡ್ರೆಸ್ ಮತ್ತು ಕಂಪನಿ ಫೋನ್ ನಂಬರ್ ಇಲ್ಲಿ ಪ್ರೊವೈಡ್ ಮಾಡ್ಬೋದು. ಅದಾದ ನಂತರ next information about the trip. ನಿಮ್ಮ trip information, this is very important. ಯಾವಾಗ ನೀವು ಎಂಟರ್ ಆಗ್ತೀರಾ, ಯಾವಾಗ ಹೊರಗೆ ಬರ್ತೀರಾ, ಯಾವ ಏರ್ಪೋರ್ಟಿಗೆ ಎಂಟರ್ ಆಗ್ತೀರಾ, ಆಲ್ these information ಇಲ್ಲಿ ಕೊಡಬೇಕಾಗುತ್ತೆ. So firstly purpose of entry. So it's tourism. ಅಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇವೆ, ಬಟ್ ಮೋಸ್ಟ್ಲಿ it's tourism. ಯಾವ ಡೇಟಿಗೆ ನೀವು ಇಲ್ಲಿ ಎಂಟ್ರ್ ಆಗ್ತೀರಾ ಅಂತ. So I have given 11th February. So ಈ ಡೇಟಿಗೆ ನಾನು ವಿಯೆಟ್ನಾಂ ಎಂಟರ್ ಆಗ್ತಾ ಇದ್ದೇನೆ ಅಂತ. ಫಾರ್ ಎಕ್ಸಾಂಪಲ್, ನಿಮಗೆ ಇಂಡಿಯಾದಿಂದ ಫ್ಲೈಟ್ 10th of February ಇದೆ ಅಂದ್ಕೊಳ್ಳಿ. You cannot give 10th as your Vietnam entry date. ಯಾಕಂದರೆ ನೀವು 11ತಿಗೆ ಎಂಟರ್ ಆಗ್ತೀರಾ, 10ತಿಗೆ ಹೊರಟು 11ತಿಗೆ ಎಂಟರ್ ಆಗ್ತೀರಾ ಹೇಳಿದರೆ please give 11th as a Vietnam entry date. Length of stay, so ನಾನು ಇವಾಗ 5 ಡೇಸ್ ಅಂತ ಕೊಟ್ಟಿದ್ದೀನಿ. ಮತ್ತು ಯಾವುದಾದ್ರೂ ಫೋನ್ ನಂಬರ್ ಇದ್ದರೆ, ವಿಯೆಟ್ನಾಂ ಫೋನ್ ನಂಬರ್ ಇದ್ದರೆ ಇಲ್ಲಿ ಕೊಡ್ಬೋದು, ಇದು optional. But if you are having WhatsApp ಅಥವಾ ನೀವು ರೋಮಿಂಗ್ ತಗೊಳ್ತೀರಾ ಹೇಳಿದರೆ ನಿಮ್ಮ ಇಂಡಿಯನ್ ನಂಬರ್ ಕೂಡ ಇಲ್ಲಿ ನೀವು ಕೊಡ್ಬೋದು. ಮತ್ತು ಇಲ್ಲಿ ರೆಸಿಡೆನ್ಷಿಯಲ್ ಅಡ್ರೆಸ್ ಇನ್ ವಿಯೆಟ್ನಾಂ, ನೀವು ಹೋಟೆಲ್ ಬುಕ್ ಮಾಡಿರ್ತೀರಲ್ಲ, ಆ ಹೋಟೆಲ್ ಇನ್ಫಾರ್ಮೇಷನ್, ಆ ಹೋಟೆಲ್ ಅಡ್ರೆಸ್ ಇಲ್ಲಿ ಕೊಡಿ. So just give some name, ಈಗ ನಾನು ಸುಮ್ಮನೆ ಕೊಡ್ತೀನಿ. ಮತ್ತು ಯಾವ ಪ್ರಾವಿನೆನ್ಸ್ ಅಥವಾ ಯಾವ ಸಿಟಿಯಲ್ಲಿ ಅಂತ ನಾನೀಗ ಸುಮ್ಮನೆ ಒಂದು ಎಂಟ್ರ್ ಮಾಡ್ತೀನಿ. It has ದನಾಂಗ್. ಸುಮ್ಮನೆ ಒಂದು ಡಿಸ್ಟಿಕ್ ಹೆಸರು ಕೊಡಿ. ವಾರ್ಡ್ ಅಥವಾ ಕಮ್ಯೂನ್, ಅದು ನಿಮಗೆ ಇಂಟರ್ನೆಟಲ್ಲಿ ನೋಡಿದರೆ ಸಿಗುತ್ತೆ ಯಾವುದು ಅಂತ. ಸುಮ್ಮನೆ ಈಗ ಒಂದು ಫಿಲ್ ಮಾಡ್ತಾ ಇದ್ದೀನಿ. ಮತ್ತು intended border gate of entry, ಇದು ತುಂಬ ಇಂಪಾರ್ಟೆಂಟ್. ನೀವು ಯಾವ ಏರ್ಪೋರ್ಟಿಗೆ ಎಂಟರ್ ಆಗ್ತೀರಾ ಅಂತ. ಸೊ ಅಲ್ಲಿ ತುಂಬ ಏರ್ಪೋರ್ಟ್ ಇದೆ. ನೀವು according to your plan please enter your airport. ನಾನು ಈಗ ಸುಮ್ಮನೆ ದನಾಂಗ್ ಏರ್ಪೋರ್ಟ್ ಅಂತ ಬರಿತೀನಿ, ದನಾಂಗ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನೀವು ಯಾವ ಏರ್ಪೋರ್ಟಿಂದ ಎಕ್ಸಿಟ್ ಆಗ್ತೀರಾ ಅಂತ ಸಹ ಇಲ್ಲಿ ಇನ್ಫಾರ್ಮೇಷನ್ ಕೊಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನೀವು ಸೇಮ್ ಏರ್ಪೋರ್ಟಿಂದನೇ ಎಕ್ಸಿಟ್ ಆಗ್ತೀರಾ ಅಂದರೆ ಅದೇ ಏರ್ಪೋರ್ಟಿಂದ ಹೆಸರು ಬರೀಬೇಕು. ಇನ್ ಕೇಸ್ ನೀವು ಬೇರೆ ಸಿಟಿಗೆ ಹೋಗಿ ಅಲ್ಲಿಂದ ಬೇರೆ ಏರ್ಪೋರ್ಟಿಂದ ನೀವು ರಿಟರ್ನ್ ಫ್ಲೈಟ್ ತಗೋತೀರಾ ಅಂತ ಆದರೆ ಆ ಏರ್ಪೋರ್ಟ್ನ ಹೆಸರು ಇಲ್ಲಿ ಬರೀಬೇಕಾಗ್ತದೆ. ನಾನೀಗ ಸೇಮ್ ಏರ್ಪೋರ್ಟಿದ ಹೆಸರು ಬರೀತಾ ಇದ್ದೀನಿ. ಇಲ್ಲಿ committed to declare temporary residence according to the provision of Vietnamese law. ನಿಮ್ಮ ಹೋಟೆಲ್ ಅಡ್ರೆಸ್ಸನ್ನು ನೀವು ಇಲ್ಲಿ ಕೊಡಬೇಕಾಗ್ತದೆ. ಯೂಶ್ವಲಿ ನೀವು ಎಂಟರ್ ಆಗುವಾಗ ಯಾವ ಹೋಟೆಲಲ್ಲಿ ಫಸ್ಟ್ ಸ್ಟೇ ಮಾಡ್ತೀರಾ ಅದರ ಅಡ್ರೆಸ್ ಕೊಟ್ಬಿಡಿ.
Okay, next, agency, organization or individual that the applicant plan to contact when enter into Vietnam? No. Have you been to Vietnam in the last 1 year? ಇಲ್ಲಿ ಯೂಶ್ವಲಿ ನೋ ಅಂತ ಹಾಕ್ತೀನಿ, ಬಟ್ ನೀವು ಒಂದು ವರ್ಷದ ಒಳಗೆ ಆಲ್ರೆಡಿ ವಿಯೆಟ್ನಾಂ ವಿಸಿಟ್ ಮಾಡಿದ್ದೀರಾ ಅಂತ ಆದರೆ you need to give yes. ಮತ್ತು ಇಲ್ಲಿ ಆ ಡೇಟ್ ಪ್ರೊವೈಡ್ ಮಾಡಬೇಕು, ಯಾವಾಗದಿಂದ ಯಾವಾಗ ತನಕ ಇದ್ರಿ and what is the purpose ಅಂತ. For now I am choosing no. ಮತ್ತು do you have any relatives who currently reside in Vietnam? No. ಅದಾದಮೇಲೆ ನೀವಿಲ್ಲಿ ಅಕಂಪನಿಂಗ್ ಚಿಲ್ಡ್ರನ್ ಯಾರಾದರೂ 14 ಇಯರ್ಸ್ ಅಂಡರ್ ಇದ್ದರೆ, who are issued with the same passport request to be issued the same e visa if any, ಅಂಥವರದ್ದು information ಇಲ್ಲಿ ನೀವು ಬರಿಬೋದು. ಅಂದರೆ ಸೇಮ್ ಪಾಸ್ಪೋರ್ಟ್ ಮಕ್ಕಳಿಗೂ ಇದ್ದು ಅವರಿಗೂ ಸೇಮ್ ಇ ವೀಸಾದಲ್ಲಿ ನೀವು ಇನ್ಕ್ಲೂಡ್ ಮಾಡಬೇಕು ಅಂತ ಇದ್ದರೆ ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ ಅವರ ಇನ್ಫಾರ್ಮೇಷನನ್ನು ಕೊಡ್ಬೋದು. ಈಗ ನಾನಿಲ್ಲಿ ಡಿಲೀಟ್ ಮಾಡ್ತೇನೆ ಇದನ್ನು. ಯೂಶ್ವಲಿ ಎಲ್ಲ ಚಿಲ್ಡ್ರನ್ಸಿಗೆ ಅವರದೇ ಓನ್ ಪಾಸ್ಪೋರ್ಟ್ ಇರುತ್ತೆ, ಸೊ ಈ ಆಪ್ಷನ್ ನಾವು ಫಿಲ್ ಮಾಡಬೇಕು ಅಂತ ಇಲ್ಲ. Next, trip expenses and insurance details, ಇದು ಫಿಲ್ ಮಾಡಬೇಕು ಅಂತ ಇಲ್ಲ, but if you fill it is good. So ಎಷ್ಟು ಒಂದು ಎಕ್ಸ್ಪೆನ್ಸ್ ನೀವು ಅಲ್ಲಿ ಮಾಡ್ತೀರಾ ಅಂತ in USD for 5 days. Let me just put some thousand USD. Do you have any insurance ಅಂತ ಕೇಳುತ್ತೆ. ಯೂಶ್ವಲಿ ಇನ್ಶೂರೆನ್ಸ್ ತಗೋಬೇಕು ನೀವೆಲ್ಲೇ ಹೋದರೂ, ಸೊ ಎಸ್. ಮತ್ತು ಇನ್ಶೂರೆನ್ಸ್ ನಂಬರ್ ಇಲ್ಲಿ ಹಾಕಿ if you have the insurance. ಇಲ್ಲ ಹೇಳಿದರೆ ನೋ ಅಂತ ಹಾಕಿಬಿಡಿ. ಮತ್ತು ಇನ್ನೊಂದು last question it will ask, who will cover the trip expense of the applicant? So usually personal ಅಥವಾ ಕಂಪನಿ ನಿಮ್ಮ ಎಕ್ಸ್ಪೆನ್ಸನ್ನು ನೋಡ್ಕೋತದ ಅಂತ. ಸೊ ಇದು ಟೂರಿಸಮ್ ಆದ್ದರಿಂದ ಪರ್ಸ್ನಲ್. ಅದಾದಮೇಲೆ ಇಲ್ಲಿ ಕ್ಲಿಕ್ ಮಾಡಿ I hereby declare that above statement as true. Next click ಮಾಡಿ. ನಾವು ಇದು ರಿವ್ಯೂ the application ಅಂತ ಬರ್ತದೆ. ಇಲ್ಲಿ ಅಪ್ಲಿಕೇಶನನ್ನು ನೀವು ರಿವ್ಯೂ ಮಾಡಬೇಕು, ಎಲ್ಲ ಇನ್ಫಾರ್ಮೇಷನ್ ನೀವು ಅಪ್ಲೋಡ್ ಮಾಡಿದ್ದು ಸರಿ ಇದೆಯಾ ಅಂತ. ಸೊ ಎಲ್ಲ ನೋಡ್ಕೊಳ್ಳಿ. If it is correct then ಇಲ್ಲಿ ಕ್ಯಾಪ್ಚಾ ಬರಿಬೇಕು 063748 and click next.
So ಇದು ಇಲ್ಲಿ ನಿಮ್ಮ passport number, nationality, date of apply ಮತ್ತು ನಿಮ್ಮ ಈ ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ ಕೋಡ್ ಇದನ್ನೆಲ್ಲ ಕೊಡ್ತದೆ. Just confirm. ನೀವು ಬೇಕಿದ್ದರೆ ಇದರ ಒಂದು ಪ್ರಿಂಟ್ ತೆಗಿಬೋದು ಅಥವಾ ಇದನ್ನ ಸೇವ್ ಮಾಡಿಟ್ಕೋಬೋದು. Next confirm. Next payment, ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಸಿಂಗಲ್ ಎಂಟ್ರಿ ಆದರೆ it is 25 USD. I think multiple entry ಆದರೆ 50 USD ಏನೋ ಕೊಡಬೇಕನ್ಸುತ್ತೆ. So that is the visa fee. Just agree to pay ಅಂತ ಕ್ಲಿಕ್ ಮಾಡಿ ಪೇಮೆಂಟ್ ಅಂತ ಕೊಟ್ಟರೆ ನಿಮಗೆ ನೆಕ್ಸ್ಟ್ ಪೇಮೆಂಟ್ ಗೇಟ್ವೇಗೆ ಹೋಗುತ್ತೆ. ಅಲ್ಲಿ ಪೇಮೆಂಟ್ ಗೇಟ್ವೇಯಲ್ಲಿ ನೀವು ಅದನ್ನ ಪೇ ಮಾಡಬೇಕು. ಅದಾದಮೇಲೆ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ. ನೆಕ್ಸ್ಟ್ 3 to 5 days ಒಳಗೆ ನಿಮಗೆ ಇ ವೀಸಾ ಬರುತ್ತೆ. ನಿಮಗೇನಾದರೂ ಅಪ್ಲಿಕೇಶನ್ ಪ್ರೊಸೆಸಲ್ಲಿ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಬರೀರಿ. I will get back to you. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು and it may be helpful for you. ಹೀಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.